ಹಲೋ ಸ್ನೇಹಿತರೆ, ಇದು ಮಾರಿಗುಡಿ ಪ್ರತಿಕೃತಿ. ಇದು ಇದು ಎಲ್ಲಿದೆ ಅಂದರೆ ಕಾಪುವಿನಲ್ಲಿದೆ. ಕುಂದಾಪುರದ ಹತ್ರ ಕಾಪು ಅಂತ ಇದೆಯಲ್ಲ, ಆ ಕಾಪುವಿನಲ್ಲಿ ಹೊಸ ಮಾರಿಗುಡಿ ಕಟ್ತಾ ಇದ್ದಾರೆ. ಹೊಸ ಮಾರಿಗುಡಿ ಅಂತಲೇ ಹೆಸರು. ಅದ್ರ ಪ್ರತಿಕೃತಿ ಇದು. ಹಿಂದ್ಗಡೆ ದೇವಸ್ಥಾನ ಕಟ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಟೆಂಪ್ರವರಿ ದೇವ್ರನ್ನ ಇಟ್ಟಿದ್ದಾರೆ. ನಾವು ಹೋದಾಗ ಈ ಥರ ಇತ್ತು. ಮತ್ತು ಶಿಲಾ ಸೇವೆ ಮಾಡೋರಿಗೂ ಕೂಡ ಸ ಶಿಲೆಗಳನ್ನು ಇಟ್ಟಿದ್ದಾರೆ. ನಾವು ಹೋದಾಗ ಓಪನ್ ಇರಲಿಲ್ಲ ದೇವಸ್ಥಾನ. ಸೊ ಹೇಗಿತ್ತು ಪರಿಸರ ಅಂತ ನಾನು ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡು ಬಂದೆ, ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಶಿಲೆಗಳು ಇಟ್ಟಿದ್ದಾರೆ ನೋಡಿರಿ, ಇಟ್ಟಂಗಿ ಥರ. ಇದು ಸುತ್ತು ಪ್ರದಕ್ಷಿಣೆ ಬಂದರೆ ಈ ಥರ ಇದೆ. ದೇವಿನ ನಾನು ಆಮೇಲೆ ತೋರಿಸ್ತೀನಿ ಫೋಟೋದಲ್ಲಿ ಯಾವ ಥರ ಇದೆ ದೇವಿ, ಹೊಸ ಮಾರಿಗುಡಿ ಮಾರಿಕಾಂಬ ಯಾವ ಥರ ಇದ್ದಾರೆ ಅಂತ. ನೋಡಿ, ಈ ಥರ ಇದ್ದಾರೆ ದೇವಿ. ಈಗ ಸದ್ಯಕ್ಕೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ದೇವಸ್ಥಾನ ಹಿಂದೆದಲ್ಲಿ, ಅದಕ್ಕೆ ಒಳಗಡೆ ಇಟ್ಟಿದ್ದಾರೆ. ಇದು ಫೋಟೋ. ಈಗ ಅಲಂಕಾರ ಏನೂ ಈ ಥರ ಆಗಿರಲಿಲ್ಲ, ಒಳಗಡೆ ಬೇರೆ ಥರ ಇದೆ. ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾರು ಮಾಡ್ಕೊಂಡಿದ್ದೀರೋ ಅವ್ರಿಗೆ ನನ್ನ ಧನ್ಯವಾದಗಳು. ಬೇರೆ ಬೇರೆ ವೀಡಿಯೋಸ್ ಎಲ್ಲ ಇದೆ, ಅದನ್ನೆಲ್ಲ ನೋಡಿ. ಮತ್ತು ಇಲ್ಲಿ ನೋಡಿ, ಈ ಥರ ನಾವು ಒಂದು ಪ್ರದಕ್ಷಿಣೆ ಹಾಕೊಂಬಂದರೆ ಈ ಥರ ಇದೆ. ಮಧ್ಯದಲ್ಲಿ ಒಳಗಡೆ ದೇವರಿದೆ, ಕ್ಲೋಸ್ ಆಗಿದೆ ದೇವಸ್ಥಾನ, ಬಾಗಿಲು ಕ್ಲೋಸ್ ಆಗಿತ್ತು. ನಾನು ಇಲ್ಲಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಈ ಥರ ಇದೆ ಅಂತ. ಈಗ ಸದ್ಯಕ್ಕೆ ಈ ಥರ ಇತ್ತು, ಅಲಂಕಾರ ಏನೂ ಆಗಿರಲಿಲ್ಲ. ಗುಡಿ ಕಟ್ಟಿದ ಮೇಲೆ ಆ ಥರ ಅಲಂಕಾರ ಮಾಡ್ತಾರೆ ಅಂತ ಅಂದ್ಕೊತೀನಿ. ನಂಗೆ ಹೆಚ್ಚಿಂದು ಈ ಈ ಗುಡಿ ಬಗ್ಗೆ ನಂಗೆ ಗೊತ್ತಿಲ್ಲ. ಹೊಸ ಮಾರಿಗುಡಿ ಅಂತ ಹೇಳ್ತಾರೆ ಕಾಪುಂದು, ಕಾಪು ಹೊಸ ಮಾರಿಗುಡಿ ಅಂತ ದೇವಸ್ಥಾನ ಅಂತ. ಸೊ ನಾವು ನೋಡಿ ಇಲ್ಲಿ ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೇ ಮ ಹೊಸ ಗುಡಿ ಕಟ್ತಾ ಇದ್ದಾರೆ, ಹೊಸ ದೇವಸ್ಥಾನ ದೊಡ್ಡದಾಗಿ ಕಟ್ತಾ ಇದ್ದಾರೆ. ತುಂಬ ದೊಡ್ಡ ಪ್ರಾಜೆಕ್ಟು, ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ. ಇದು ಆದಮೇಲೆ ಹೋಗಿ ಬನ್ನಿ ಎಲ್ಲರೂ, ತುಂಬ ಚೆನ್ನಾಗಿದೆ. ಕುಂದಾಪುರದ ಹತ್ರನೇ ಇದೆ ಕಾಪು. ನೋಡಿ, ಈ ಥರ ನಾವು ಪ್ರದಕ್ಷಿಣೆ ಹಾಕೊಂಬಂದರೆ ಈ ದೇವಸ್ಥಾನ ಈಗಿರೋ ಈ ಚಿಕ್ಕ ಗುಡಿ ಹಿಂದೆ ಅದನ್ನು ಕಟ್ತಾ ಇರೋದು. ಮತ್ತು ಈಗ ಸದ್ಯಕ್ಕೆ ಇರೋದು ಈ ಥರ ಇದೆ ಟೆಂಪರ್ವರಿ. ನೋಡಿ, ಬೀಗ ಹಾಕಿತ್ತು, ಈ ಥರ ಕಾಣಿಸ್ತದೆ. ಹ್ಞೂ ಚೆನ್ನಾಗಿದೆಯಲ್ಲ, ಹೋಗಿ ಬನ್ನಿ ಒಂದ್ಸಲ. ಅಂದರೆ ಈಗ ಟೆಂಪರ್ವರಿ ಇದೆ, ದೊಡ್ಡದಾಗಿರೋ ದೇವಸ್ಥಾನ ಕಟ್ತಾ ಇದ್ದಾರೆ. ತುಂಬ ಇಲ್ಲಿ ಮಹಿಮೆ ಇದೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಶಿಲೆಗಳನ್ನು ಇಟ್ಟಿದ್ದಾರೆ. ನಾವು ಶಿಲಾ ಸೇವೆ ಮಾಡಬೇಕು ಅಂದರೆ ಈ ಶಿಲೆಗಳನ್ನು ಕೊಂಡ್ಕೊಂಡು ಕೊಡ್ಬೋದು. ಅಷ್ಟು ದುಡ್ಡು ಕೊಟ್ಟರೆ ಆ ಶಿಲೆ ಎಷ್ಟು ಅಂತ ಹೇಳ್ತಾರೆ, ಅದ್ರ ಮೇಲೆ ರೇಟ್ ಬರೆದಿದ್ದಾರೆ. ಇಲ್ಲೊಂದು ಮರ ಕೂಡ ಇದೆ, ಅರಳಿ ಮರ, ದೊಡ್ಡದಾದಂಥದ್ದು. ಹೊರಗಡೆ ಅದ್ರ ಪ್ರತಿಕೃತಿ ಇದೆ ಇಟ್ಟಿದ್ದಾರೆ, ಈ ಥರ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ. ದೊಡ್ಡದಾದಂಥ ಒಂದು ಹಳೆಯದು ಪ್ರಾಚೀನವಾದಂಥ ಒಂದು ಮರ ಇದೆ. ಇಲ್ಲಿ ಹೊರಗಡೆ ನಾನು ನಿಮಗೆ ಪ್ರತಿಕೃತಿ ತೋರಿಸಿದ್ನಲ್ಲ, ಅದು ಇಲ್ಲಿ ಹೊರಗಡೆ ಇದೆ ನೋಡಿ. ಶಿಲಾ ಸೇವೆ ಮಾಡಬೇಕು ಅಂದರೆ ಈ ಥರ ಶಿಲೆಗಳನ್ನು ನಾವು ಕೊಂಡ್ಕೊಂಡು ಕೊಡ್ಬೋದು. ಅದು ಒಂದು ಶಿಲೆಗೆ ಒಂದು ಶಿಲೆಗೆ ಇಷ್ಟು ದುಡ್ಡು ಅಂತ ಹಾಕಿದ್ದಾರೆ.
ನೋಡಿ, ಈ ಥರ ಇದೆ ದೇವ್ರು, ಕಾಣಿಸ್ತಾ ಇದೆಯಲ್ಲ? ಈಗ ಸದ್ಯಕ್ಕೆ ಈ ಥರ ಇಟ್ಟಿದ್ದಾರೆ. ನೋಡಿದ್ರಲ್ಲ ಕಾಪುದು ಮಾರಿಗುಡಿ ಹೇಗಿದೆ ಅಂತ. ಹೊರಗಡೆಯಿಂದ ಈ ಥರ ಕಾಣ್ತಾ ಇದೆ. ಇದು ರೈಟ್ ಸೈಡ್ ಇರೋದು, ಹಿಂದೆ ಇರೋದು ಕಟ್ತಾ ಇರೋದು, ಇದು ರೈಟ್ ಸೈಡ್ ಇರೋದು ಟೆಂಪ್ರವರಿ ಇರೋದು, ಅಂದರೆ ಮೊದಲಿಂದ ಇದ್ದಿದ್ದು. ಈ ಕಡೆ ಹಿಂದೆ ತೋರಿಸಿದ್ನಲ್ಲ, ಅದು ಕನ್ಸ್ಟ್ರಕ್ಷನ್ ನಡೀತಾ ಇರೋದು. ನಾವು ಹೋದಾಗ ಸಾಯಂಕಾಲ ಆಗಿತ್ತು, ಕ್ಲೋಸ್ ಆಗಿತ್ತು ದೇವಸ್ಥಾನ. ಒಂದು ಆರೂವರೆ ಏಳು ಗಂಟೆ ಆಗಿತ್ತು ಅಂದ್ಕೊತೀನಿ, ಟೈಮು ಸರಿಯಾಗಿ ನೆನಪಿಲ್ಲ ಕರೆಕ್ಟಾಗಿ.
ನಾವು ಅದು ಅನ್ನೇ ಕೊಡ್ಕಂಬ್ರ ಇಲ್ಲಾರ ಡಬ್ಬಿ ಅಂತದ ಹೇಳ್ರಿ. ನಾವು ಅದನ್ನೇ.
ಹೋಣ ರೀ, ಹೊರಡೋಣ ಅಂತ ನಾವು ಅಲ್ಲಿಂದ ಹೊರಟ್ವಿ. ಇಲ್ಲಿಂದ ಹೊರಟು ನಾವು ಮಂದಾರ್ತಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ವಿ. ಇಲ್ಲಿಂದ ನಾವು ವಾಪಸ್ ಕುಂದಾಪುರಕ್ಕೆ ಹೋದ್ವಿ, ಹೋಗಿ ರೆಸ್ಟ್ ಮಾಡಿದ್ವಿ. ಕುಂದಾಪುರಕ್ಕೆ ಹೋಗಿ ಒಂದು ತ್ರೀ ಡೇಸ್ ಟ್ರಿಪ್ ಮಾಡಿದ್ವಿ. ತ್ರೀ ಡೇಸಲ್ಲಿ ಎಲ್ಲ ಇಪ್ಪತ್ತೊಂದು ದೇವಸ್ಥಾನಗಳನ್ನು ಕವರ್ ಮಾಡಿದ್ವಿ ನಾವು. ಹಾಗೆ ಅದೇ ಅದರದ್ದೇ ನಾನು ಈ ಥರ ಒಂದೊಂದೇ ದೇವಸ್ಥಾನಗಳು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದ್ದೀನಿ. ಯಾಕಂದರೆ ಎಲ್ಲೂ ದೇವಸ್ಥಾನದಲ್ಲಿ ಒಳಗಡೆ ಮೊಬೈಲ್ ಅಲೋ ಇರೋದಿಲ್ಲ, ಹೀಗಾಗಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಮಾಡಿ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಬಾಯ್.